ಚಿಕ್ಕೋಡಿಯ ಜೈನ ಮುನಿ ಹತ್ಯೆ ರಾಜ್ಯದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಅಲ್ಲದೆ ಈ ವಿಚಾರ ರಾಜಕೀಯ ಜಿದ್ದಾಜಿದ್ದಿಗೂ ಕೂಡ ಕಾರಣವಾಗಿದೆ. ಈ ಬೆನ್ನಲ್ಲೇ ಯುವ ಬ್ರಿಗೇಡ್ ಮುಖಂಡನ ಮರ್ಡರ್ ಆಗಿದ್ದು ಮತ್ತೊಂದು ಸುತ್ತಿನ ಸಮರ ಕೂಡ ಶುರುವಾಗಿದೆ.
ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಗಲಾಟೆ, ಸಂಧಾನಕ್ಕೆ ಕರೆದು ಯುವಕನ ಮರ್ಡರ್. ಮೈಸೂರಿನ ಟಿ ನರಸೀಪುರದಲ್ಲಿ ಜುಲೈ ಎಂಟರಂದು ಹನುಮ ಜಯಂತಿ ಆಚರಣೆ ಮಾಡಲಾಗಿತ್ತು. ಈ ವೇಳೆ ಪುನೀತ್ ರಾಜ್ಕುಮಾರ್ ಫ್ಲೆಕ್ಸ್ ಹಾಕಲಾಗಿತ್ತಂತೆ. ಯುವ ಬ್ರಿಗೇಡ್ ಸದಸ್ಯ ವೇಣುಗೋಪಾಲ್, ನಾವು ಮಾಡ್ತಾ ಇರೋದು ಹನುಮ ಜಯಂತಿ, ಇಲ್ಲಿ ಪುನೀತ್ ಫ್ಲೆಕ್ಸ್ ಬೇಡ ಅಂತ ಭಾವಚಿತ್ರ ತೆರವು ಮಾಡಿದ್ದಾರೆ. ಇದಕ್ಕೆ ಹಲವರು ವಿರೋಧ ವ್ಯಕ್ತಪಡಿಸಿ ಸಣ್ಣ ಪುಟ್ಟ ಗಲಾಟೆಯಾಗಿದೆ. ಇಷ್ಟೇ ಅಲ್ಲದೆ ಅಂದೇ ಬೈಕ್ ನಿಲ್ಲಿಸೋ ವಿಚಾರದಲ್ಲಿ ವೇಣುಗೋಪಾಲ್ ಹಾಗೂ ಮಣಿಕಂಠ ಎಂಬಾತನ ನಡುವೆ ಕಿರಿಕಾಗಿದೆ. ಮಾರನೇ ದಿನ ವೇಣುಗೋಪಾಲ್ನನ್ನ ಸಂಧಾನಕ್ಕೆ ಅಂತ ಮಣಿಕಂಠ ಅಂಡ್ ಟೀಮ್ ಕರೆದಿದೆ. ಈ ವೇಳೆ ಹಿಂಬದಿಯಿಂದ ವೇಣುಗೋಪಾಲ್ ತಲೆಗೆ ಬಾಟಲಿಯಿಂದ ಹೊಡೆದು ಡ್ರ್ಯಾಗರ್ನಿಂದ ಚುಚ್ಚಿ ಕೊಲೆ ಮಾಡಿದ್ದಾರಂತೆ.
ಅವರು ಎಲ್ಲ ಒಂದೇ ಬೀದಿಯವರು, ಶ್ರೀರಾಮ್ಪುರ ಬೀದಿ ಅಂತ ಇರೋದು, ಒಟ್ಟಿಗೆ ಇದ್ದವರು, ಪರಿಚಯಸ್ಥರವರೆಲ್ಲ. ಈಗ ಆಲ್ರೆಡಿ ನಾವು ಇಬ್ಬರು ಅಕ್ಯೂಸ್ಡನ್ನ ಸೆಕ್ಯೂರ್ ಮಾಡಿದ್ದೀವಿ, ಮುಂದಿನ ಪ್ರೊಸೀಜರ್ ಮಾಡ್ತೀವಿ.
ಯುವ ಬ್ರಿಗೇಡ್ ಸದಸ್ಯನ ಹತ್ಯೆಗೆ ರಾಜಕೀಯ ಲೇಪ. ಇನ್ನು ವೇಣುಗೋಪಾಲ್ ಕೊಲೆ ಖಂಡಿಸಿ ಹಿಂದೂಪರ ಸಂಘಟನೆಗಳು ಪ್ರತಿಭಟನೆ ಕೂಡ ನಡೆಸಿದ್ವು. ಅಲ್ಲದೆ ಹಿಂದೂ ಜಾಗರೂಕತೆಯನ್ನ ದಮನ ಮಾಡುವ ಹುನ್ನಾರ ಅಂತ ಯುವ ಬ್ರಿಗೇಡ್ ಆರೋಪಿಸಿದ್ರೆ, ವೇಣುಗೋಪಾಲ್ ವಿಚಾರ ಮತ್ತು ಜೈನಮುನಿ ಹತ್ಯೆ ವಿಚಾರ ಮುಂದಿಟ್ಟುಕೊಂಡು ನಾಳೆಯಿಂದ ಹೋರಾಟ ತೀವ್ರಗೊಳಿಸಲು ಬಿಜೆಪಿ ಕೂಡ ಪ್ಲಾನ್ ಮಾಡಿದೆ.
ಆರೋಪಿಗಳು ಏನಿದ್ದಾರೆ, ಮಾಡಿರೋರು ಏನಿದ್ದಾರೆ, ಅವರೆಲ್ಲ ನೆಪ ಮಾತ್ರ. ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿವೆ, ಧರ್ಮ ವಿರೋಧಿ ಕೈಗಳು ಕೆಲಸ ಮಾಡಿವೆ, ರಾಜಕೀಯ ವಿರೋಧಿ ಕೈಗಳು ಕೆಲಸ ಮಾಡಿವೆ. ಯಾವುದೇ ಕಾರಣಕ್ಕೂ ಇದು ನಡೆದಿರ್ತಕ್ಕಂಥದ್ದು ರಾಜಕೀಯ ದ್ವೇಷ, ಧರ್ಮ ದ್ವೇಷದಿಂದ ನಡೆದಿರೋದು ಅಂತ ನಾನು ಹೇಳ್ತೀನಿ.
ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆಯ ಅಡಿ ಪ್ರತಿ ವ್ಯಕ್ತಿಗೆ ತಲಾ ಐದು ಕೆಜಿ ಅಕ್ಕಿ ಹಾಗೂ ತಲಾ ನೂರ ಎಪ್ಪತ್ತು ರೂಪಾಯಿ ಹಣ ವರ್ಗಾವಣೆಗೆ ಸಿಎಂ ಚಾಲನೆ ನೀಡಿದ್ದಾರೆ. ಖಾತೆಗೆ ಹಣ ಜಮಾ ಆಗಿದ್ದಕ್ಕೆ ಮಹಿಳೆಯರು ಖುಷಿಯಾಗಿದ್ದಾರೆ. ಐದು ಕೆಜಿ ಅಕ್ಕಿ ಬದಲಿಗೆ ಹಣ ನೀಡ್ತಾ ಇರೋದಕ್ಕೆ ಆರ್ಥಿಕವಾಗಿ ಸಹಕಾರಿ ಅಂತ ಕೂಡ ಹೇಳಿದ್ದಾರೆ.
ಮೈಸೂರು ಮತ್ತು ಕೋಲಾರ ಜಿಲ್ಲೆಗಳ ಫಲಾನುಭವಿಗಳಿಗೆ
ಆದ್ರೆ ಮತ್ತೊಂದು ಕಡೆ ಇನ್ ಕೆಲವರು ಆಕ್ರೋಶ ಕೂಡ ಹೊರಹಾಕ್ತಿದ್ದಾರೆ. ಈ ಯೋಜನೆ ಸದ್ಯಕ್ಕೆ ಕೋಲಾರ, ಮೈಸೂರಿಗಷ್ಟೇ ಅನ್ವಯ ಆಗ್ತಾ ಇದೆ ಅನ್ನೋದು ಗಮನಾರ್ಹ.
ಮೈಸೂರು ಮತ್ತು ಕೋಲಾರ
ಇಪ್ಪತ್ತೆಂಟು ಲಕ್ಷ ಕುಟುಂಬಗಳಿಗೆ ಈ ಅನ್ನಭಾಗ್ಯ ಕಾರ್ಯಕ್ರಮ ಕೊಡ್ತಕ್ಕಂಥದ್ದಿದೆ. ಅದರಲ್ಲಿ ಅಂತ್ಯೋದಯ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ, ಮತ್ತೆ B P L card holders ಕೂಡ ಇದ್ದಾರೆ. ಒಟ್ಟು ದೇಶದ ಜನಸಂಖ್ಯೆ, ಕರ್ನಾಟಕದ ಜನಸಂಖ್ಯೆಯಲ್ಲಿ ನಾಲ್ಕು ಕೋಟಿ ನಲವತ್ತೆರಡು ಲಕ್ಷ ಜನರಿಗೆ ಇವತ್ತು ಫ್ರೀಯಾಗಿ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಜಾರಿ.
ಇವತ್ತು ಅನ್ನಭಾಗ್ಯ ಯೋಜನೆಯಿಂದ ನಮಗೆ ಇವತ್ತು ಮೂರು ಜನ ಇದ್ದೀವಿ ನಮ್ಮ ಕುಟುಂಬದಲ್ಲಿ. ಅದರಿಂದ ನಮಗೆ ಐನೂರ ಹತ್ತು ರೂಪಾಯಿ ನನ್ನ ಖಾತೆಗೆ ಜಮಾ ಆಗಿದೆ. ಇದರಿಂದ ತುಂಬ ಸಂತೋಷ ಆಗಿದೆ. ಈಗ ದುಬಾರಿ ವೆಚ್ಚದಲ್ಲಿ ನಮಗೆ ಈಗ ಐನೂರ ಹತ್ತು ರೂಪಾಯಿ ಬಂದಿರೋ ತುಂಬ ಉಪಯೋಗಕ್ಕಾಗ್ತಾ ಇದೆ. ಇದ್ರ ಜೊತೆಗೆ ಇನ್ನೂ ಐದು ಕೆ ಜಿ ಅಕ್ಕಿಯನ್ನು ಅವರು ಹೆಚ್ಚು ಮಾಡಿಕೊಡ್ಬೇಕೆಂದು ಸಿದ್ದರಾಮಯ್ಯವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಕೊಟ್ಟಿದ್ರೆ ಹತ್ತು ಕೆ ಜಿನೇ ನಡೀತಾ ಇತ್ತು. ಆದರೆ ಆ ಡಿಸಿಷನ್ ಅವ್ರು ತಗೊಂಡಿಲ್ಲಲ್ಲ. ಎಷ್ಟು ಕೊಡ್ತಾರೆ ಅಷ್ಟೇ ಸಾಕು ನಮಗೆ. ಐದು ಕೆ ಜಿ ಅಕ್ಕಿ ಬರ್ತಿದೆ, ಮತ್ತು ಇದು ಕಾಸು ಕೊಡ್ತಾ ಇದ್ದಾರಲ್ಲ, ಅಷ್ಟೇ ಸಾಕು ನಮ್ಗೆ. ದುಡ್ಡರಿಂದ ನಾವು ಬೇರೆ ಏನಾದರೂ ಸೌದೆ ತಗೋಬೇಕು ತಾನೆ, ನಾವು ಏನಾದರೂ ಬೇರೆ ದಿಕ್ಕು ಯೂಸ್ ಆಗುತ್ತೆ. ಇವಾಗ ವಿದ್ಯುತ್ ಮತ್ತೆ ಉಚಿತ ಆಗಿದೆ, ಏನಾದರೂ ಬಾಡಿಗೆ ಕಟ್ಟಬೇಕಾದ್ರೆ ಅದಕ್ಕೂ ಸಹಾಯ ಆಗುತ್ತೆ. ಅಕ್ಕಿ ಕೊಟ್ಟರೆ ಬೇರೆ ಏನಾದರೂ ರೇಷನ್ ತಗೋದಕ್ಕೂ ಅದಕ್ಕೂ ನಮಗೆ ಉಪಯೋಗ ಆಗುತ್ತೆ.
ಬಿಟ್ಟು ಅಕ್ಕಿ ಕೊಡ್ದಿರ ನೂರ ಎಪ್ಪತ್ತು ರೂಪಾಯಿ ಕೊಟ್ರೆ ಏನ್ ಮಾಡೋದು ಅವ್ರ ಸಂಸಾರಕ್ಕಾಗುತ್ತಾ? ಇವಾಗ ಒಂದು ಕೆ ಜಿ ಬಂದು ಬೆಳೆ ಎಷ್ಟು? ಹಾ, ನೂರ ಎಂಬತ್ತದು ಐತೆ, ನೂರ ಇಪ್ಪತ್ತದು ಐತೆ, ಎಷ್ಟನ ಆಗ್ಲಿ. ಆ ನೂರ ಎಪ್ಪತ್ತು ರೂಪಾಯಿ ಹಾಕ್ಬಿಟ್ರೆ ಏನಕ್ಕಾಗುತ್ತೆ? ಸಂಸಾರಕ್ಕಾಗುತ್ತಾ? ಅಕ್ಕಿ ಅನ್ನ ಕೊಟ್ರೆ ಗೊಜ್ಜಿಸ್ಕೊಂಡ್ ತಿಂತಾರೆ ಅವ್ರು. ಅಲ್ಲ, ಬಡವರು ಇರ್ತಾರೆ.